ರಂದು ನೌಕರರ ಬೃಹತ್ ಸಮ್ಮೇಳನ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿರುವ ಸಮ್ಮೇಳನ 3 ಲಕ್ಷ ನೌಕರರು ಭಾಗವಹಿಸುವ ನಿರೀಕ್ಷೆ. ಚಿಂತಾಮಣಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೇಂದ್ರ ಸಮಿತಿಯಿಂದ ಫೆಬ್ರವರಿ 27ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನ ನಡೆಯಲಿದ್ದು, ಸುಮಾರು 3 ಲಕ್ಷ ನೌಕರರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಮುನಿರೆಡ್ಡಿ ತಿಳಿಸಿದರು. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮಹಾಸಮ್ಮೇಳನದಲ್ಲಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಭಾಗವಹಿಸಲು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಪ್ರತಿಯೊಂದು ಇಲಾಖೆಗೂ ಭೇಟಿ ನೀಡಿ ನೌಕರರ ಮನವೊಲಿಸಿ ಎಲ್ಲ ನೌಕರರು ಭಾಗವಹಿಸಲು ಅನುವಾಗುವಂತೆ ರೂಪುರೇಷೆಗಳನ್ನು ರೂಪಿಸಿಕೊಳ್ಳಲಾಗಿದೆ ಎಂದು ಹೇಳಿದರು. ಮಹಾಸಮ್ಮೇಳನದಲ್ಲಿ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಮಂಡಿಸಲಾಗುವುದು. ಏಳನೇ ವೇತನ ಆಯೋಗದ ವರದಿಯನ್ನು ಪಡೆದು ಶೀಘ್ರವಾಗಿ ಅನುಷ್ಠಾನಗೊಳಿಸಬೇಕು. ನೌಕರರಿಗೆ ಎನ್ಪಿಎಸ್ ಅನ್ನು ರದ್ದುಪಡಿಸಿ ಹಳೆಯ ಪೆನ್ಷನ್ ಪದ್ಧತಿಯನ್ನು ಜಾರಿಗೊಳಿಸಬೇಕು. ನಗದುರಹಿತ ಚಿಕಿತ್ಸೆಯ ಯೋಜನೆಯನ್ನು ಜಾರಿಗೊಳಿಸಬೇಕು ಎಂಬ ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುವುದು ಎಂದರು. ತಾಲೂಕಿನಿಂದ ಸುಮಾರು 1100 ನೌಕರರು ಭಾಗವಹಿಸುತ್ತಾರೆ. ಈಗಾಗಲೇ 700 ನೌಕರರು ನೋಂದಾಯಿಸಿಕೊಂಡಿದ್ದಾರೆ. ಇತರೆ ಹಲವಾರು ಇಲಾಖೆಗಳಿಂದ ಪಟ್ಟಿಯನ್ನು ನೀಡಿದ್ದಾರೆ. 15 ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ನೌಕರರನ್ನು ಉಚಿತವಾಗಿ ಕರೆದೊಯ್ಯಲಾಗುವುದು. ಸರ್ಕಾರಿ ನೌಕರರ ಭವನದಿಂದ ಬಸ್ಗಳು ಹೊರಡುತ್ತವೆ. ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಮಧ್ಯಾಹ್ನ ಅರಮನೆ ಮೈದಾನದಲ್ಲೇ ಲಘು ಉಪಹಾರದ ವ್ಯವಸ್ಥೆಯನ್ನು ಕೇಂದ್ರ ಸಮಿತಿ ಮಾಡಿದೆ ಎಂದು ತಿಳಿಸಿದರು. ಮಹಾಸಮ್ಮೇಳನದಲ್ಲಿ ಭಾಗವಹಿಸುವವರಿಗೆ ಒಒಡಿ ಸೌಲಭ್ಯವನ್ನು ನೀಡಲಾಗಿದೆ. ಮಹಿಳೆಯರಿಗಾಗಿಯೇ ಪ್ರತ್ಯೇಕ ಬಸ್ ವ್ಯವಸ್ಥೆ ಇದೆ. ತಾಲೂಕಿನ ಎಲ್ಲ ವೃಂದಗಳ ಪದಾಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪೂರ್ವಭಾವಿ ಸಭೆಯನ್ನು ನಡೆಸಲಾಗಿದೆ. ಸಂಘ ಪದಾಧಿಕಾರಿಗಳು 10 ದಿನಗಳಿಂದ ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ನೌಕರರ ಸಂಖ್ಯೆಯನ್ನು ಗಮನಿಸಿ ಸರ್ಕಾರ ನಿರ್ಧಾರ ಕೈಗೊಳ್ಳಬೇಕಾದ ಒತ್ತಡ ಹೇರಬೇಕಾಗುತ್ತದೆ ಎಂದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರಮಣಪ್ಪ, ಪದಾಧಿಕಾರಿಗಳಾದ ಗೌರವಾಧ್ಯಕ್ಷ ಜನಾರ್ದನ್ ಮೂರ್ತಿ, ಉಪಾಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ, ರೆಡ್ಡಪ್ಪ, ರಾಮಕೃಷ್ಣ, ರಾಜ್, ನಾರಾಯಣಪ್ಪ, ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಸುಧಾಮಣಿ, ರೇಖಾ, ಪ್ರಭಾಕರ್, ಸಿಆರ್ಪಿ ಏಜಾಜ್ ಬೇಗ್, ನಗರದ ಸಿಆರ್ಪಿ ಭಾಸ್ಕರ್ ರೆಡ್ಡಿ, ಅಶ್ವಥ್ ರೆಡ್ಡಿ, ರಾಮಚಂದ್ರ ಮೂರ್ತಿ, ಚಂದ್ರಶೇಖರ ರಾವ್, ಚಂದ್ರಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ನೌಕರರ ಮಹಾಸಮ್ಮೇಳನ ಹಾಗೂ ಕಾರ್ಯಾಗಾರಕ್ಕೆ ಬೆಂಗಳೂರು ಅರಮನೆಯ ಮೈದಾನದಲ್ಲಿ ಕೃಷ್ಣವಿಹಾರ ಗೇಟ್ 1ರಲ್ಲಿ ನಡೀತಕ್ಕಂತಹ ಈ ಮಹಾಸಮ್ಮೇಳನ ಮತ್ತು ಕಾರ್ಯಾಗಾರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿ ಸರ್ಕಾರಿ ನೌಕರ ಸಂಘದ ವತಿಯಿಂದ ನಾವು ಕರೆದುಕೊಂಡು ಹೋಗಲಿಕ್ಕೆ ವಿಶೇಷವಾಗಿರ್ತಕ್ಕಂತಹ ಒಂದು ರೂಪರೇಖೆಗಳನ್ನು ತಯಾರು ಮಾಡಿಕೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಇಲಾಖೆಗೆ ಭೇಟಿಯನ್ನು ನೀಡಿ ಪ್ರತಿಯೊಂದು ಇಲಾಖೆಯ ಎಲ್ಲ ನೌಕರರನ್ನು ಮನವೊಲಿಸಿ ನಮ್ಮ ಬೇಡಿಕೆಗಳಾಗಿರ್ತಕ್ಕಂತಹ ಪ್ರಮುಖವಾಗಿ NPS ಅನ್ನು ರದ್ದುಗೊಳಿಸಿ OPS ಅನ್ನು ಜಾರಿಗೊಳಿಸ್ತಕ್ಕಂಥದ್ದು, ಮತ್ತು ಎರಡನೇ ಬೇಡಿಕೆ ಏಳನೇ ವೇತನ ಆಯೋಗವನ್ನು ಶೀಘ್ರವಾಗಿ ಜಾರಿಗೊಳಿಸ್ತಕ್ಕಂಥದ್ದು, ಮೂರನೇದಾಗಿ ನಗದು ರಹಿತ ಚಿಕಿತ್ಸೆಯನ್ನು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆಯನ್ನು ಅತಿ ತ್ವರಿತವಾಗಿ ಜಾಗರೂಕತೆಯನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮೇಲೆ ಹಕ್ಕೊತ್ತಾಯ ಮಾಡತಕ್ಕಂತಹ ನಿಟ್ಟಿನಲ್ಲಿ ಒಂದು ಮಹಾಸಮ್ಮೇಳನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಆ ಮಹಾಸಮ್ಮೇಳನಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಭಾಗವಹಿಸಲಿಕ್ಕೆ ಮುತುವರ್ಜಿಯನ್ನು ವಹಿಸ್ತಾ ಇದ್ದು, ಒಂದು ಗೂಗಲ್ ಫಾರ್ಮ್ ಅಂತಕ್ಕಂತಹ ಒಂದು ಆಪ್ ಮೂಲಕ ಉಚಿತವಾಗಿರ್ತಕ್ಕಂಥ ಬಸ್ಸುಗಳನ್ನು ನೋಂದಣಿ ಮಾಡಿಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ ನಮ್ಮ ಚಿಂತಾಮಣಿಯಿಂದ ವಿಶೇಷವಾಗಿ. ಅದರಲ್ಲಿ ಈಗಾಗಲೇ ಸುಮಾರು ನಮಗೆ 700 ಸಂಖ್ಯೆಯ ನೌಕರರು ಆ ಉಚಿತವಾಗಿ ಬಸ್ನಲ್ಲಿ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಇನ್ನೂ ಬೇರೆ ಇಲಾಖೆಗಳಿಂದ, ಹಲವು ಇಲಾಖೆಗಳಿಂದ ಒಂದು ನಮಗೆ ಪಟ್ಟಿಯನ್ನು ಸಹ ಕೊಟ್ಟಿದ್ದಾರೆ. ಸುಮಾರು 1100 ನೌಕರರು ಚಿಂತಾಮಣಿ ತಾಲೂಕಿನಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದರ ಜೊತೆಗೆ ಸುಮಾರು 12ರಿಂದ 15 ಬಸ್ಸುಗಳನ್ನು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಈ ರೀತಿ ಈ ಬೃಹತ್ ಸಮ್ಮೇಳನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಭಾಗವಹಿಸಬೇಕು ಅಂತೇಳಿ ಚಿಂತಾಮಣಿ ಸರ್ಕಾರಿ ನೌಕರ ಸಂಘದಿಂದ ನಾನು ನಮ್ಮ ಎಲ್ಲ ನೌಕರರನ್ನ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನವನ್ನು ಈ ನಿಮ್ಮ ಪತ್ರಿಕಾ ಹೇಳಿಕೆಯ ಮೂಲಕ ಅವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಬೆಳಗ್ಗೆ 7 ಗಂಟೆಗೆ ಬಸ್ಗಳು ನಮ್ಮ ಸರ್ಕಾರಿ ನೌಕರ ಭವನ ಚಿಂತಾಮಣಿ ಮುಂಭಾಗದಲ್ಲಿ 7:30 ಗಂಟೆಗೆ ಬಸ್ಗಳು ಇಲ್ಲಿಂದ ತೆರಳ್ತವೆ. ನಮ್ಮ ಚಿಂತಾಮಣಿ ಸರ್ಕಾರಿ ನೌಕರ ಸಂಘದ ವತಿಯಿಂದ ಬೆಳಗಿನ ತಿಂಡಿಯನ್ನು ಸಹ ನಾವು ನಮ್ಮ ಸಂಘದ ವತಿಯಿಂದ ಎಲ್ಲ ನೌಕರರಿಗೂ ಸಹ ಚಿಂತಾಮಣಿ ನೌಕರರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ನಮ್ಮ ಕೇಂದ್ರ ನೌಕರ ಸಂಘದ ಅಧ್ಯಕ್ಷರಾದ ಷಡಕ್ಷರವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸರ್ಕಾರದಿಂದ ವಿಶೇಷವಾಗಿರ್ತಕ್ಕಂಥ ಓಡಿ ಸೌಲಭ್ಯವನ್ನು ಸಹ ನೀಡಿದೆ.
ಈ OOD ಸೌಲಭ್ಯವನ್ನು ನೌಕರರು ಬಳಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ, ನಮ್ಮ ಸಂಖ್ಯೆಯನ್ನು ನೋಡಿದಾಗ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೆ ಅಂತೇಳಿ ಈ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ, ನಿಮ್ಮ ಮಿತ್ರರ ಮೂಲಕ ನಮ್ಮ ಸರ್ಕಾರಿ ನೌಕರರು ಚಿಂತಾಮಣಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕೋರ್ತಾ, ಅದರ ಜೊತೆಗೆ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಲಿ ಅಂತೇಳಿ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಬಸ್ ವ್ಯವಸ್ಥೆಯನ್ನು ಈ ಬಾರಿ ನಾವು ಮಾಡಿದ್ದೀವಿ. ಇದೇ ಪ್ರಪ್ರಥಮ ಬಾರಿಗೆ ಚಿಂತಾಮಣಿಯಿಂದ ಇಷ್ಟು ಸಂಖ್ಯೆಯ ಬಸ್ಗಳನ್ನು ಓಡಲಿಕ್ಕೆ ನಾವು ವ್ಯವಸ್ಥೆಗಳನ್ನು ಸತತವಾಗಿ 10 ದಿನಗಳಿಂದ ನಾವು ನಿರಂತರವಾದಂಥ ಯೋಜನೆಗಳನ್ನು ಮಾಡಿಕೊಂಡು ನಮ್ಮ ಎಲ್ಲ ನಿರ್ದೇಶಕರು, ಎಲ್ಲ ವಿವಿಧ ವೃಂದದ ಸಂಘದ ಅಧ್ಯಕ್ಷರುಗಳನ್ನು ನಾವು ಪೂರ್ವಭಾವಿ ಸಭೆಯನ್ನು ಮಾಡಿ ಅವರ ಬೆಂಬಲವನ್ನು ನಾವು ತೆಗೆದುಕೊಂಡು, ಅಷ್ಟೇ ಅಲ್ಲದೆ ನಿವೃತ್ತಿ ಸರ್ಕಾರ ನೌಕರ ಸಂಘವೂ ಸಹ ಒಂದು, ಅವರು ಸಹ ನಮ್ಮ ಜೊತೆ ಕೈ ಜೋಡಿಸುತ್ತಾ, ಅವರು ಸಹ ನಾರಾಯಣಸ್ವಾಮಣ್ಣವರು ವೇದಿಕೆಯಲ್ಲಿ ನಮಗೆ ಬೆಂಬಲವನ್ನು ಸೂಚಿಸ್ತಾ, ಅವರು ಆ ಸಂಘವೂ ಸಹ ನಮ್ಮ ನೌಕರ ಸಂಘದ ಜೊತೆ ಕೈ ಜೋಡಿಸ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇನ್ನೂ ನಮ್ಮ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ ಅಂತೇಳಿ ನಿಮ್ಮ.